Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಅದಕ್ಕೂ ಮುಂಚೆ 2 ಡೇಸಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ರೀಸನ್ ಬಂದು ನನಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಯಾವುದೇ ರೀತಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಆರಾಮಿದ್ದೀನಿ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾಳೆ ನಾವು ನವರಾತ್ರಿಯ 7ನೇ ದಿವಸ ಯಾವ ದೇವಿನ ಪೂಜೆ ಮಾಡಬೇಕು, ಹಾಗೆ ಈ ದೇವಿಗೆ ಪ್ರಿಯವಾದ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ 7ನೇ ದಿನವಾದ ದುರ್ಗಾ ಮಾತೆಯ 7ನೇ ಸ್ವರೂಪವಾದ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ದುರ್ಗಾ ಮಾತೆಯ 9 ಸ್ವರೂಪಗಳಲ್ಲಿ ಅತ್ಯಂತ ಭಯಂಕರವಾದ ಸ್ವರೂಪ ಅಂದರೆ ಅದು ಕಾಳರಾತ್ರಿ ದೇವಿ ಅಂತಲೇ ಹೇಳ್ಬೋದು. ಈಕೆಗೆ 4 ಕೈಗಳನ್ನು ಹೊಂದಿದ್ದು 3 ಕಣ್ಣುಗಳನ್ನು ಹೊಂದಿರ್ತಾಳೆ. ಹಾಗೆ ಹುಲಿಯ ಚರ್ಮವನ್ನು ಮೈ ಮೇಲೆ ಹಾಕ್ಕೊಂಡಿರ್ತಾಳೆ. ಹಾಗೆ ತನ್ನ ಕೂದಲನ್ನು ಬಿಟ್ಕೊಂಡಿರ್ತಾಳೆ, ಅಂದರೆ ಕೆದ್ರುಕೊಂಡಿರ್ತಾಳೆ. ಹಾಗೆ ಕತ್ತೆಯ ಮೇಲೆ ಕುಳಿತುಕೊಂಡಿರ್ತಾಳೆ. ಮೈ ಬಣ್ಣ ಪೂರ್ತಿಯಾಗಿ ನೀಲಿ ಬಣ್ಣದಲ್ಲಿರುತ್ತೆ. ಹಾಗೆ ದುಷ್ಟರ ಸಂಹಾರ ಮಾಡೋದ್ರಿಂದ ದುರ್ಗಾ ಮಾತೆ 7ನೇ ರೂಪವನ್ನು ಕಾಳರಾತ್ರಿ ಅಂತ ಕರೆಯಲಾಗತ್ತೆ. ಕಾಳರಾತ್ರಿನೂ ಪೂಜೆ ಮಾಡೋದ್ರಿಂದ ಶುಭ ಫಲಗಳನ್ನು ಈ ದೇವಿ ಕರುಣಿಸುತ್ತಾಳೆ. ಈಕೆಯನ್ನು ಶುಭಂಕರಿ ಅಂತ ಕೂಡ ನಾವು ಕರೆಯಲಾಗತ್ತೆ. ಈಕೆಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಭಕ್ತರ ಭಯ, ರೋಗಗಳನ್ನು ನಾಶ ಮಾಡುತ್ತಾಳೆ. ಹಾಗೆ ಪೀಡೆ, ಪ್ರೇತ, ಅಕಾಲಿಕ ಮರಣ, ರೋಗ ಇತ್ಯಾದಿ ಸಮಸ್ಯೆಗಳಿಂದ ಕೂಡ ನಮ್ಮನ್ನು ಪಾರು ಮಾಡ್ತಾಳೆ. ಹಾಗಾದರೆ ಕಾಳರಾತ್ರಿ ದೇವಿಗೆ ಇಷ್ಟವಾಗಿರೋ ಹೂ, ನೈವೇದ್ಯ, ಮಂತ್ರ ಹಾಗೂ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ಪೂಜೆ ಮಾಡಬೇಕು ಅಂತ ಹೇಳೋದಾದರೆ, ಕಾಳರಾತ್ರಿ ದೇವಿಗೆ ಪ್ರಿಯವಾದ ಹೂ ಅಂತ ಹೇಳಿದ್ರೆ ಪಾರಿಜಾತ ಅಥವಾ ಕೃಷ್ಣ ಕಮಲ ಅಂತ ಕೂಡ ಹೇಳ್ತಾರೆ. ಕೃಷ್ಣ ಕಮಲ ಬಂದು ನೀಲಿ ಬಣ್ಣದಲ್ಲಿರುತ್ತೆ. ಸೊ ಈ ಹೂವು ಸಿಗೋದು ಸ್ವಲ್ಪ ಅಪರೂಪ. ಅದರಿಂದ ನೀವು ಶಂಖಪುಷ್ಪನಲ್ಲಿ ಕೂಡ ಪೂಜೆ ಮಾಡ್ಬೋದು. ಶಂಖಪುಷ್ಪದಲ್ಲಿ ನೀಲಿ ಬಣ್ಣ ಬರುತ್ತೆ. ಪಾರಿಜಾತ ಸಿಕ್ಕಿದ್ರೆ ಪಾರಿಜಾತದಲ್ಲಿ ಮಾಡಿ, ಅಥವಾ ಶಂಖಪುಷ್ಪದಿಂದ ಕೂಡ ನೀವು ಪೂಜೆನ ಮಾಡ್ಬೋದು. ಇನ್ನು ನೈವೇದ್ಯ ಅಂತ ಹೇಳೋದಾದರೆ ಬೆಲ್ಲದಿಂದ ಮಾಡಿರುವಂಥ ಪಾಯಸ, ಪೊಂಗಲ್ಲು ಈ ಥರ ಯಾವುದಾದ್ರೂ ನೈವೇದ್ಯ ಮಾಡ್ಬೋದು. ಅಥವಾ ಪಾಯಸ ಪೊಂಗಲ್ ಮಾಡೋಕ್ಕಾಗಿಲ್ಲ ಅಂದರೆ ಬೆಲ್ಲನೇ ನೀವು ನೈವೇದ್ಯ ಕೂಡ ಮಾಡ್ಬೋದು. ಇನ್ನು ಈ ದಿನ ನಾವು ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕು ಅಂತ ಹೇಳೋದಾದರೆ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ನೀಲಿ ಬಣ್ಣ ಅಂತ ಹೇಳಿದ್ರೆ ರಾಯಲ್ ಬ್ಲೂ ಅಂತ ಬರುತ್ತೆ. ಈ ಬಣ್ಣನ ನೀವು ಧರಿಸಿ ಪೂಜೆ ಮಾಡೋದ್ರಿಂದ ತಾಯಿ ದುರ್ಗಾ ಮಾತೆಯ ಆಶೀರ್ವಾದ ನಮಗೆ ಸದಾ ಇರುತ್ತೆ. ಇನ್ನು ಇವತ್ತಿನ ದಿವಸ ನಾವು ಪಠನೆ ಮಾಡಬೇಕಾಗಿರುವಂಥ ಮಂತ್ರ ಅಂತ ಹೇಳಿದ್ರೆ ಬೀಜಾಕ್ಷರಿ ಮಂತ್ರ ಓಂ ಕಾಳರಾತ್ರಿ ದೇವಿಯೈ ನಮಃ ಅಂತ 108 ಬಾರಿ ಜಪಿಸಿ ಕುಂಕುಮಾರ್ಚನೆ ಕೂಡ ಮಾಡಿ ಲಲಿತಾ ಸಹಸ್ರನಾಮ ಓದಿ, ದೇವಿ ಮಹಾತ್ಮೆ ಬುಕ್ ಇತ್ತು ಅಂದರೆ ಅದು ಕೂಡ ಓದ್ಕೋಬೋದು. ಇನ್ನು ಬೆಳಗ್ಗೆ ಸಾಯಂಕಾಲ 2 ಸಲ ಕೂಡ ಹೊಸ್ತಿಲು ಪೂಜೆಯನ್ನು ಮಾಡಿ, ಸಾಯಂಕಾಲ ಇದೇನು ನೈವೇದ್ಯ ಹೂವೆಲ್ಲ ಇರುತ್ತೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದ್ರಿಂದ ದೇವಿ ಅನುಗ್ರಹ ನಮಗೆ ಸಿಗತ್ತೆ. ಸೊ ಇದೇ ದಿವಸ ಸರಸ್ವತಿ ಪೂಜೆ ಕೂಡ ಇರೋದ್ರಿಂದ ಈ ದಿವಸ ನೀವು ಸರಸ್ವತಿ ಪೂಜೆ ಕೂಡ ಮಾಡ್ಕೋಬೇಕಾಗತ್ತೆ. ಮಕ್ಕಳ ವಿದ್ಯಾಭ್ಯಾಸದ ಪುಸ್ತಕ, ಪೆನ್ನು, ಹಾಗೆ ಮಕ್ಕಳೇನಾದರೂ ಮ್ಯೂಸಿಕ್ ಕ್ಲಾಸ್ಗೆ ಏನಾದರೂ ಹೋಗ್ತಿದ್ರೆ ಇನ್ಸ್ಟ್ರೂಮೆಂಟ್ಗಳು, ಅಥವಾ ಸ್ಪೋರ್ಟ್ಸಲ್ಲಿ ಇತ್ತು ಅಂದರೆ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಕೂಡ ನೀವು ಇಟ್ಟು ಪೂಜೆ ಮಾಡ್ಬೋದು. ಅಥವಾ ನೀವು ಯಾವುದಾದ್ರೂ ಪುರಾಣ ಪುಸ್ತಕಗಳನ್ನ ಓದ್ತೀರಿ ಅಂತ ಹೇಳಿದ್ರೆ ರಾಮಾಯಣ, ಮಹಾಭಾರತ ಅಥವಾ ಆಧಾರಿತ ಗ್ರಂಥಗಳೆಲ್ಲ ಬರುತ್ತಲ್ಲ, ಕತೆ ಆಧಾರಿತ ಗ್ರಂಥಗಳು, ಅದನ್ನು ಕೂಡ ನೀವು ಇಟ್ಟು ಪೂಜೆ ಮಾಡ್ಬೋದು. ಇನ್ನು ಸರಸ್ವತಿ ಪೂಜಾ ವಿಧಾನ ಅಂತ ಹೇಳಿದ್ರೆ ಬಿಳಿ ಹೂವಿನಿಂದ ಅಲಂಕಾರ ಮಾಡಬೇಕಾಗತ್ತೆ. ಹಾಗೆ ನೈವೇದ್ಯ ಅಂತ ಬಂದರೆ ಅವಲಕ್ಕಿ ಕೂಡ ಮಾಡ್ಬೋದು. ನೀವು ಸಿಹಿ ಅವಲಕ್ಕಿ ಮಾಡಿ ಅದಾದಮೇಲೆ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡೋದ್ರಿಂದ ಸರಸ್ವತಿ ಅನುಗ್ರಹ ಕೂಡ ಸಿಗತ್ತೆ. ಸೊ ನೋಡಿದ್ರಲ್ಲ, 7ನೇ ದಿವಸ ಕಾಳರಾತ್ರಿ ಪೂಜೆ ಹಾಗೂ ಸರಸ್ವತಿ ಪೂಜೆನ ಯಾವ ರೀತಿ ಮಾಡೋದು ಅಂತ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care and thanks for watching.